ಬಹಳ ಚಂದ ನಡೆದದೋ, ಬಾರಿ ನಡೆದದೋ, ಬಹಳ ಚಂದ ನಡೆದದೋ. ಕರಿಯ ಮಾರಿಗೆ ಚಂದ ಕಾಣಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು. ಧರ್ಮದ ಮ್ಯಾಲ ಕರ್ಮ ಕೊಂತು ಕಾರಬಾರ ನಡೆಸ್ಯಾದ, ಭಾರಿ ನಡೆದದೋ, ಬಾಳ ಚಂದ ನಡೆದದೋ, ಭಾರಿ ನಡೆದದೋ, ಬಾಳ ಚಂದ ನಡೆದದೋ.
ಬಾರಿ ನಡೆದದ, ಬಾಳ ಚಂದ ನಡೆದದ, ಬಾರಿ ನಡೆದದ, ಬಾಳ ಚಂದ ನಡೆದದ.
ಏ ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಏ ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕುಂತದೋ,
ಎಲ್ಲ ದೇವರ ಸೊಲ್ಲಾಗಿ ಸುಮ್ಮ ಕೊಲ್ತದೋ,
ಸುಳ್ಳ ಸೋತ ಪಟ್ಟಿಂಗರ ಪರ ಹಿಂಗ್ಯದೋ, ಭಾರಿ ನಡೆದದೋ, ಬಹಳ ಚಂದ ನಡೆದದೋ, ಭಾರಿ ನಡೆದದೋ, ಬಹಳ ಚಂದ ನಡೆದದೋ.
ಬಾರಿ ನಡೆದದ, ಬಾಳ ಚಂದ ನಡೆದದ, ಬಾರಿ ನಡೆದದ, ಬಾಳ ಚಂದ ನಡೆದದ.
ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕೊಲ್ತದೋ,
ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕೊಲ್ತದೋ,
ಸುಳ್ಳ ಸೋತ ಪಟ್ಟಿಂಗರ ಪರ ಹಿಂಗ್ಯದೋ, ಭಾರಿ ನಡೆದದೋ, ಬಹಳ ಚಂದ ನಡೆದದೋ, ಬಾರಿ ನಡೆದದೋ, ಬಹಳ ಚಂದ ನಡೆದದೋ.
ಬಾರಿ ನಡೆದದೋ ಬಾಳ ಚಂದ ನಡೆದದೋ, ಬಾರಿ ನಡೆದದೋ ಬಾಳ ಚಂದ ನಡೆದದೋ.
ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು. ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು. ಹಿಂಗೆ ಮಾಡಿ ಬಡವ ಮಂದಿದು ಗೋಣ ಮುರಿದದು.
ಹಿಂಗೆ ಮಾಡಿ ಬಡವ ಮಂದಿದು ಗೋಣ ಮೊರದದು.
ಅಣ್ಣ ತಮ್ಮರಿಗೆ ಜಗಳ ಹಚ್ಚಿ ಮೋಜ ನೋಡುದು. ಬಾರಿ ನಡೆದದು, ಬಹಳ ಚಂದ ನಡೆದದು, ಬಾರಿ ನಡೆದದು, ಬಹಳ ಚಂದ ನಡೆದದು.
ಬಾರಿ ನಡೆದದೋ ಬಾಳ ಚಂದ ನಡೆದದೋ, ಬಾರಿ ನಡೆದದೋ ಬಾಳ ಚಂದ ನಡೆದದೋ.
ಏ ಹೆಂಡರು ಇದ್ದರು ಪರ ಸ್ತ್ರೀಯರ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹೆಂಡರು ಇದ್ದರು ಪರ ಸ್ತ್ರೀಯರ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹಿಂಗೆ ಮಾಡಿ ಎಷ್ಟೋ ಮಂದಿ ಮನಿ ಮುರಿದದು.
ಹಿಂಗೆ ಮಾಡಿ ಎಷ್ಟೋ ಮಂದಿ ಮಂದಿ ಮುರಿದದು.
ಹೆಣ್ಣಿನ ಸಲುವಾಗಿ ಬಹಳ ಮಂದಿ ಮಣ್ಣಾಗ್ಯಾದ. ಬಾರಿ ನಡೆದದು, ಬಹಳ ಚಂದ ನಡೆದದು, ಬಾರಿ ನಡೆದದು, ಬಹಳ ಚಂದ ನಡೆದದು.
ಬಾರಿ ನಡೆದದೋ ಬಾಳ ಚಂದ ನಡೆದದೋ, ಬಾರಿ ನಡೆದದೋ ಬಾಳ ಚಂದ ನಡೆದದೋ.
ಏ ಹೆಂಡರು ಇದ್ದರು ಪರ ಸ್ತ್ರೀಯರ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹೆಂಡರಿದ್ದರು ಮತ್ತೊಂದು ಹೆಣ್ಣಿನ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹಿಂಗೆ ಮಾಡಿ ಎಷ್ಟೋ ಮಂದಿ ಮನಿ ಮುರಿದದು.
ಮಾಡಿ ಎಷ್ಟೋ ಮಂದಿ ಮನೆ ಮುರಿದದು.
ಹೆಣ್ಣಿನ ಸಲುವಾಗಿ ಬಹಳ ಮಂದಿ ಮಣ್ಣಾಗ್ಯಾದ. ಬಾರಿ ನಡೆದದು, ಬಹಳ ಚಂದ ನಡೆದದು, ಬಾರಿ ನಡೆದದೋ ಬಹಳ ಚಂದ ನಡೆದದೋ.
ಬಾರಿ ನಡೆದದು ಬಾಳ ಚಂದ ನಡೆದದು, ಬಾರಿ ನಡೆದದು ಬಾಳ ಚಂದ ನಡೆದದು.
ಯವ್ವ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ನಮ್ಮ ಕಡೆ ರೇ, ಮತ್ತ ನಮ್ಮ ಕಡೆ ಮತ್ತ ನೀವು ಶಿಟ್ಟಿಗೇರಂಗಿರಿ.
ಬಾಳ ಹೆಚ್ಚಿಂದು
ಏನ್ ಹೇಳ್ಬೇಕತ್ರಿ ಹೆಣ್ಣು ಮಕ್ಕಳಿಗೆ?
ಈ ಕಡೆ ಎಲ್ಲ ಒಳ್ಳೆಯವ್ರೇ ಅದಾರ್ರಿ, ಇದು ಆ ಕಡೆ ಮತ್ತ ದೂರ್ರಿ.
ಏ ಚಲೋ ಮಂದಿರಿ. ಹಾ, ಹೆಂಗ
ಹೆಂಗ ಹೆಂಗ ಯಪ್ಪ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಾಳ ಹೆಚ್ಚಿಂದ, ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾದೋ. ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಾಳ ಹೆಚ್ಚಿಂದ, ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾದೋ. ಎಮ್ಮಿ ಬಾಲದಂಗ ಊಟ ಜಡಿ ಬಿಡುವುದು,
ಎಮ್ಮಿ ಬಾಲದಂಗ ಉದ್ದ ಜಡಿಯ ಬಿಡುವುದು,
ಪಿಟ್ಟ ಪೇಟ ಹಾಕಿ ಕಿ ಮೂಗ ಮುರಿಯುವುದು. ಬಾರಿ ನಡೆದರೋ ಬಹಳ ಚಂದ ನಡೆದರೋ, ಬಾರಿ ನಡೆದರೋ ಬಹಳ ಚಂದ ನಡೆದರೋ.
ಬಾರಿ ನಡೆದದು ಬಾಳ ಚಂದ ನಡೆದದು, ಬಾರಿ ನಡೆದದು ಬಾಳ ಚಂದ ನಡೆದದು.
ಏ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಹಳ ಹೆಚ್ಚಿಂದ, ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾದ. ಏ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಹಳ ಹೆಚ್ಚಿಂದ, ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾದ. ಎಮ್ಮಿ ಬಾಲದಂಗ ಊಟ ಜಡಿ ಬಿಡುವುದು,
ಎಮ್ಮಿ ಬಾಲದಂಗ ಉದ್ದ ಜಡಿಯ ಬಿಡುವುದು,
ಪೆಟ್ಟ ಪೇಟ ಹಾಕಿ ಕಿ ಮೂಗ ಮುರಿಯುವುದು. ಬಾರಿ ನಡೆದರೋ ಬಹಳ ಚಂದ ನಡೆದರೋ, ಬಾರಿ ನಡೆದರೋ ಬಹಳ ಚಂದ ನಡೆದರೋ.
ಬಾರಿ ನಡೆದದು ಬಾಳ ಚಂದ ನಡೆದದು, ಬಾರಿ ನಡೆದದು ಬಾಳ ಚಂದ ನಡೆದದು.
ಯಪ್ಪ ಕರಿಯ ಮಾರಿಗೆ ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು. ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು. ಬಳಿ ತೆಗೆದು ಚಂದನ ಕೈಗೆ ವಾಚ ಕಟ್ಟುದು,
ಹಳೆಯ ಚಂದನ ಕೈಗೆ ವಾಚ ಕಟ್ಟೋದು,
ಎಲ್ಲ ನೋಡಿ ಜಗತ್ತಮ್ಮ ಹುಚ್ಚಾಗ್ಯಾದ. ಭಾರಿ ನಡೆದೋ ಬಹಳ ಚಂದ ನಡೆದೋ, ಭಾರಿ ನಡೆದೋ ಬಹಳ ಚಂದ ನಡೆದೋ.
ಬಾರಿ ನಡೆದದು ಬಾಳ ಚಂದ ನಡೆದದು, ಬಾರಿ ನಡೆದದು ಬಾಳ ಚಂದ ನಡೆದದು.
ಏ ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು.
ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು, ಬಳಿ ತೆಗೆದು ಚಂದನ ಕೈಗೆ ವಾಚ ಕಟ್ಟುದು,
ಚಂದನ ಕೈಗೆ ವಾಚ ಕಟ್ಟುದು.
ಎಲ್ಲ ನೋಡಿ ಜಗತ್ತಮ್ಮ ಹುಚ್ಚಾಗ್ಯಾದೋ. ಬಾರಿ ನಡೆದದೋ, ಬಾರಿ ಚಂದ ನಡೆದದೋ, ಬಾರಿ ನಡೆದದೋ, ಬಹಳ ಚಂದ ನಡೆದದೋ.
ಬಾರಿ ನಡೆದದು, ಬಹಳ ಚಂದ ನಡೆದದು, ಬಾರಿ ನಡೆದದು, ಬಹಳ ಚಂದ ನಡೆದದು.
ಏ ಶಿಂದಗಿ ತಾಲೂಕ ಬೂದ್ಯಾಳೂರ ಜಾಹೀರಾಗ್ಯಾದೋ, ನೀಲಗಂಗನ ಪಾಲಿಗೆ ಬಿದ್ರ ಪಾಪ ಕಳಿತದೋ. ದ್ಯಾವಪ್ಪ ನಗರ ಜಗದಾಗ ಜಾಹೀರಾಗ್ಯಾದೋ, ದ್ಯಾವಪ್ಪ ಮುತ್ತಿನ ಪಾಲಿಗೆ ಬಿದ್ರ ಪಾಪ ಕಳಿತದೋ. ಬೂದ್ಯಾಳ ಸಿದ್ದುನ ಹಾಡಿಗೆ ಜನ ಮೆಚ್ಚದೋ,
ಹಾಡಿಗೆ ಜನ ಮೆಚ್ಚದು,
ಸಿದ್ದುನ ಮೇಲೆ ಜಗದಾಗ ಜೆಂಡ ಹಚ್ಚದೋ. ಭಾರಿ ನಡೆದದೋ, ಬಹಳ ಚಂದ ನಡೆದದೋ, ಭಾರಿ ನಡೆದದೋ, ಬಹಳ ಚಂದ ನಡೆದದೋ.
ಭಾರಿ ನಡೆದದು, ಬಾಳ ಚಂದ ನಡೆದದು, ಭಾರಿ ನಡೆದದು, ಬಾಳ ಚಂದ ನಡೆದದು.
ದ್ಯಾವಪ್ಪ ನಗರ ಜಗದಾಗ ಜೆಂಡ ಹಚ್ಚದೋ, ದಮಣ ಮುತ್ತಿನ ಪಾಲಿಗೆ ಬಿದ್ದರ ಪಾಪ ಕಳಿತದೋ.
ಹೌದು ಹೌದಾ?
ದ್ಯಾವಪ್ಪ ನಗರ ಏ ಯಾಕೋ ಪೈಪ್ ಕೊಟ್ಲ?
ಯಾವ ನಗರ?
ದ್ಯಾವಪ್ಪ ನಗರ
ದ್ಯಾಪ ನಗರ
ಜಗದಾಗ ಜೇಂಡ ಹಚ್ಚಾರ, ಜಾಹೀರಾಗ್ಯದ ಜಾಹೀರ.
ಹಚ್ಚಾರ ಹಚ್ಚ ಆಗ್ಯದ ಆಗ್ಯದ.
ಹೌದಿಲ್ಲ?
ಹೌದು ಹೌದು.
ಯಾಕ ತಮ್ಮ್ಯಾಗ ಮತ್ತೆ ಪೈಪ್ ಕೊಟ್ಲ?
ಆ ಪೈಪಿನ ಮ್ಯಾಲ ಲಗ ಹೆಂಗೆ ಹೊಡಿತ ನೋಡಿ ನೀ ಸದ್ದ ಪೈಪಿನ ಕೆಲಸ ನೋಡು.
ಈ ಪೈಪಿನ ಕೆಲಸ ಹೊಡೆದೇ ಬಿಡು, ನಿಮ್ದೇ ನೋಡ್ಲಕತ್ತಾರ ಮಂದಿ. ಹಾಗೆ ಹೋಲಿ,
ಹೊಡೆದು ತೋರ್ಸು, ಬರೀ ಹೊಡೆದು ತೋರ್ಸು. ಅವ ಹೊಡೆದ ಹೊಡಿಬೇಕು, ಹೊಡೆದು ತೋರಿಸ್ಬೇಕು. ಸಬಾಸ್ ಒಂದು, ಸಬಾಸ್ ಎರಡು, ಸಬಾಸ್ ಮೂರು, ಸಬಾಸ್ ನಾಲ್ಕು. ಸಾಕು ಸಾಕು.
ಸಾಕು ಸಾಕು ಸಾಕು.
ಹಿಂದಾಡ ಮಾತು ಹತ್ತರಿಟ್ಟು ಹೊಡಕೈತೆ, ಹತ್ತರಿಟ್ಟು ಕಡದೆ ಬಿಡು.
ಹೆಂಗ ದ್ಯಾವಪ್ಪ ನಗರ ಜಗದಾಗ ಜೆಂಡ ಹಚ್ಚದೋ, ದ್ಯಾವಪ್ಪ ಮುತ್ತನ ಪಾಲಿಗೆ ಬೇತರ ಪಾಪ ಕಳಿತದೋ. ಏ ಭೂದೇಶಿದ್ದುನ ಹಾಡಿಗೆ ಜನ ಮೆಚ್ಚದೋ,
ಹಾಡಿಗೆ ಜನ ಮೆಚ್ಚದು.
ಸಿದ್ದುನ ಮೇಲೆ ಜಗದಾಗ ಜೆಂಡ ಹಚ್ಚದೋ. ಬಾರಿ ನಡೆದೋ, ಬಹಳ ಚಂದ ನಡೆದೋ, ಬಾರಿ ನಡೆದೋ, ಬಹಳ ಚಂದ ನಡೆದೋ.
ಬಾಳ ಚಂದ ನಡೆದದು, ಭಾರಿ ನಡೆದದು, ಬಾಳ ಚಂದ ನಡೆದದು, ಭಾರಿ ನಡೆದದು, ಬಾಳ ಚಂದ ನಡೆದದು, ಭಾರಿ ನಡೆದದು.